Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 2 ಅಧ್ಯಾಯ 12 ಸಮಮಿತಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ರೇಖಾ ಸಮಮಿತಿ ಮತ್ತು ಪರಿಭ್ರಮಣ ಸಮಮಿತಿ ಹೊಂದಿರುವ ಯಾವುದಾದರೂ ಎರಡು ಚಿತ್ರಗಳನ್ನು ಹೆಸರಿಸಿ. ಇಲ್ಲಿ ನಾವು ರೇಖಾ ಸಮಮಿತಿ ಮತ್ತು ಪರಿಭ್ರಮಣ ಸಮಮಿತಿ ಇವೆರಡನ್ನು ಹೊಂದಿರುವ ಎರಡು ಚಿತ್ರಗಳ ಹೆಸರನ್ನು ಹೆಸರಿಸೋಣ. ಇಲ್ಲಿ ರೇಖಾ ಸಮಮಿತಿ ಮತ್ತು ಪರಿಭ್ರಮಣ ಸಮಮಿತಿ ಇವೆರಡನ್ನು ಹೊಂದಿರುವ ಎರಡು ಚಿತ್ರಗಳು ಎಂದರೆ ವೃತ್ತ ಮತ್ತು ಸಮಬಾಹು ತ್ರಿಭುಜ, ವೃತ್ತ ಮತ್ತು ಸಮಬಾಹು ತ್ರಿಭುಜ. ಇವು ಎರಡು ರೇಖಾ ಸಮಮಿತಿ ಮತ್ತು ಪರಿಭ್ರಮಣ ಸಮಮಿತಿಯನ್ನ ಹೊಂದಿದ್ದಾವೆ. ಪ್ರಶ್ನೆ ನಂಬರ್ 2, ಮುಂದಿನವುಗಳಲ್ಲಿ ಸಾಧ್ಯವಾದೆಡೆ ಕರಡು ಚಿತ್ರಗಳನ್ನು ರಚಿಸಿ. ಇಲ್ಲಿ ಕೊಟ್ಟಿರುವಂತಹ ಹೇಳಿಕೆಗಳಿಗೆ ನಾವು ಕರಡು ಚಿತ್ರಗಳನ್ನು ರಚಿಸಬೇಕು. ಪ್ರಶ್ನೆ ನಂಬರ್ 1, ಕ್ರಮ ಒಂದಕ್ಕಿಂತ ಹೆಚ್ಚಿರುವ ರೇಖಾ ಮತ್ತು ಪರಿಭ್ರಮಣ ಸಮಮಿತಿ ಹೊಂದಿರುವ ತ್ರಿಭುಜ. ಇಲ್ಲಿ ನಾವು ಒಂದಕ್ಕಿಂತ ಹೆಚ್ಚು ರೇಖಾ ಸಮಮಿತಿ ಮತ್ತು ಒಂದಕ್ಕಿಂತ ಹೆಚ್ಚು ಪರಿಭ್ರಮಣ ಸಮಮಿತಿ ಹೊಂದಿರುವ ತ್ರಿಭುಜವನ್ನು ರಚಿಸಬೇಕು. ಇಲ್ಲಿ ಒಂದಕ್ಕಿಂತ ಹೆಚ್ಚು ರೇಖಾ ಮತ್ತು ಪರಿಭ್ರಮಣ ಸಮಮಿತಿ ಹೊಂದಿರುವ ತ್ರಿಭುಜವನ್ನು ನಾವು ತೆಗೆದುಕೊಳ್ಳಬೇಕಾದರೆ ಉದಾಹರಣೆಯಾಗಿ ಸಮಬಾಹು ತ್ರಿಭುಜವನ್ನು ಬಿಡಿಸೋಣ. ಇದೊಂದು ಸಮಬಾಹು ತ್ರಿಭುಜವಾಗಿದೆ. ಸಮಬಾಹು ತ್ರಿಭುಜ ಎಂದರೆ ಇಲ್ಲಿ ಎಲ್ಲ ಬಾಹುಗಳ ಅಳತೆ ಒಂದೇ ಆಗಿದೆ. ಈಗ ನಾವು ಈ ಸಮಬಾಹು ತ್ರಿಭುಜದಲ್ಲಿ ಒಂದಕ್ಕಿಂತ ಹೆಚ್ಚು ರೇಖಾ ಸಮಮಿತಿ ಮತ್ತು ಪರಿಭ್ರಮಣ ಸಮಮಿತಿಯನ್ನ ನೋಡಬಹುದು. ಹೇಗೆಂದರೆ ಇಲ್ಲಿ ರೇಖಾ ಸಮಮಿತಿಯನ್ನು ನೋಡುವಾಗ ನಾವು ಈ ತ್ರಿಭುಜವನ್ನ ಮೊದಲನೆಯದಾಗಿ ಮೊದಲನೆಯ ರೇಖಾ ಸಮಮಿತಿಯನ್ನ ಬಿಡಿಸೋಣ. ಇದು ಮೊದಲನೆಯ ರೇಖಾ ಸಮಮಿತಿ. 2 ಮತ್ತು 3, ಇದು 3 ರೇಖಾ ಸಮಮಿತಿಯನ್ನ ಹೊಂದಿದೆ. ಮತ್ತು ನಾವು ಈ ಸಮಬಾಹು ತ್ರಿಭುಜವನ್ನ ಪೂರ್ಣ ಕೋನದಲ್ಲಿರಿಸಿದಾಗ ನಮಗೆ ಪರಿಭ್ರಮಣ ಸಮಮಿತಿ, ಅಂದರೆ ಈ ತ್ರಿಭುಜವನ್ನು ನಾವು ಪರಿಭ್ರಮಿಸಿದಾಗ 3 ಕೋನಗಳಲ್ಲಿ ಇದು ಸಮಮಿತಿಯನ್ನ ಹೊಂದಿರುತ್ತದೆ. ಆದ್ದರಿಂದ ನಾವು ಇಲ್ಲಿ ಒಂದಕ್ಕಿಂತ ಹೆಚ್ಚಿರುವ ರೇಖಾ ಮತ್ತು ಪರಿಭ್ರಮಣ ಸಮಮಿತಿ ಹೊಂದಿರುವ ತ್ರಿಭುಜವನ್ನಾಗಿ ಸಮಬಾಹು ತ್ರಿಭುಜವನ್ನ ಬಿಡಿಸಬಹುದು. ಇದು ಸಮಬಾಹು ತ್ರಿಭುಜ.
ಪ್ರಶ್ನೆ ನಂಬರ್ 2, ಕೇವಲ ರೇಖಾ ಸಮಮಿತಿ ಹೊಂದಿರುವ ಮತ್ತು ಒಂದಕ್ಕಿಂತ ಹೆಚ್ಚು ಕ್ರಮದ ಪರಿಭ್ರಮಣ ಸಮಮಿತಿಯನ್ನ ಹೊಂದಿಲ್ಲದ ತ್ರಿಭುಜ. ಇಲ್ಲಿ ರೇಖಾ ಸಮಮಿತಿಯನ್ನು ಮಾತ್ರ ಹೊಂದಿರುವಂತಹ ಮತ್ತು ಒಂದಕ್ಕಿಂತ ಹೆಚ್ಚು ಕ್ರಮದ ಪರಿಭ್ರಮಣ ಸಮಮಿತಿ ಹೊಂದಿಲ್ಲದ ತ್ರಿಭುಜವನ್ನು ನಾವು ಈಗ ಗುರುತಿಸಬೇಕು. ಈ ಹೇಳಿಕೆಗೆ ಒಂದು ಉದಾಹರಣೆಯನ್ನಾಗಿ ಬಿಡಿಸೋಣ. ಇಲ್ಲಿ ನಾವು ಎರಡನೇ ಪ್ರಶ್ನೆಗೆ ಉದಾಹರಣೆಯಾಗಿ ಸಮದ್ವಿಬಾಹು ತ್ರಿಭುಜವನ್ನು ತೆಗೆದುಕೊಂಡಿದ್ದೇವೆ. ಸಮದ್ವಿಬಾಹು ತ್ರಿಭುಜ ಎಂದರೆ ಇಲ್ಲಿ ತ್ರಿಭುಜದ ಎರಡು ಬಾಹುಗಳ ಅಳತೆ ಸಮನಾಗಿರುತ್ತದೆ. ಈ ಸಮದ್ವಿಬಾಹು ತ್ರಿಭುಜದಲ್ಲಿ ಒಂದೇ ರೇಖಾ ಸಮಮಿತಿಯನ್ನ ರಚಿಸಬಹುದು. ಇಲ್ಲಿ ರೇಖಾ ಸಮಮಿತಿ ಒಂದೇ ಆಗಿದೆ. ಪ್ರಶ್ನೆಯಲ್ಲೂ ಕೂಡ ಕೇವಲ ರೇಖಾ ಸಮಮಿತಿ ಹೊಂದಿರುವ ಎಂದು ಕೊಟ್ಟಿದ್ದಾರೆ. ಪ್ರಶ್ನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಕ್ರಮದ ಪರಿಭ್ರಮಣಾ ಸಮಮಿತಿಯನ್ನ ಹೊಂದಿಲ್ಲದ ತ್ರಿಭುಜ ಎಂದು ಹೇಳುತ್ತಿದ್ದಾರೆ. ಈಗ ನಾವು ಈ ಸಮದ್ವಿಬಾಹು ತ್ರಿಭುಜವನ್ನ ಪೂರ್ಣ ಕೋನದಲ್ಲಿರಿಸಿ ಪರಿಭ್ರಮಿಸಿದಾಗ ಈ ತ್ರಿಭುಜವು ಕೇವಲ ಒಂದೇ ಕೋನದಲ್ಲಿ ಪರಿಭ್ರಮಣಾ ಸಮಮಿತಿಯನ್ನ ಹೊಂದಿರುತ್ತದೆ. ಅಂದರೆ ಈ ತ್ರಿಭುಜವನ್ನು ನಾವು ಪರಿಭ್ರಮಿಸಿದಂತೆ ಇದು ಯಾವ ಕೋನದಲ್ಲೂ ಕೂಡ ಮೊದಲಿನಂತೆ ಕಾಣುವುದಿಲ್ಲ. ಇದು 0 ಅಥವಾ ಯಾವುದಾದರೂ ಒಂದು 90 ಡಿಗ್ರಿ, 0 ಡಿಗ್ರಿ ಈ ರೀತಿಯಲ್ಲಿ ಇದು ಪರಿಭ್ರಮಣಾ ಸಮಮಿತಿಯನ್ನ ಹೊಂದಿರುತ್ತದೆ. ಆದ್ದರಿಂದ ನಾವು ಎರಡನೆಯ ಉದಾಹರಣೆಯಾಗಿ ಸಮದ್ವಿಬಾಹು ತ್ರಿಭುಜವನ್ನ ತೆಗೆದುಕೊಳ್ಳೋಣ. ಎರಡನೇ ಉದಾಹರಣೆ ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ ಇದು ಕೇವಲ ಒಂದು ರೇಖಾ ಸಮಮಿತಿ ಹೊಂದಿದೆ. ಒಂದು ರೇಖಾ ಸಮಮಿತಿ ಹೊಂದಿದೆ. ಮತ್ತು ಒಂದಕ್ಕಿಂತ ಹೆಚ್ಚು ಕ್ರಮದ ಪರಿಭ್ರಮಣಾ ಸಮಮಿತಿ ಹೊಂದಿಲ್ಲ. ಒಂದಕ್ಕಿಂತ ಹೆಚ್ಚು ಕ್ರಮದ ಪರಿಭ್ರಮಣಾ ಸಮಮಿತಿ ಹೊಂದಿಲ್ಲ. ಮೊದಲನೇ ಪ್ರಶ್ನೆಯಲ್ಲೂ ನಾವು ಈಗ ಇದೇ ರೀತಿಯಾಗಿ ಉತ್ತರಿಸೋಣ. ಸಮದ್ವಿಬಾಹು ತ್ರಿಭುಜ ಇದು ಮೂರು ರೇಖಾ ಸಮಮಿತಿಯನ್ನ ಹೊಂದಿದೆ. ಇದು ಮೂರು ರೇಖಾ ಸಮಮಿತಿಯನ್ನ ಹೊಂದಿದೆ.
ಮತ್ತು ಇದು ಒಂದಕ್ಕಿಂತ ಹೆಚ್ಚು, ಅಂದರೆ 3 ಪರಿಭ್ರಮಣ ಸಮಮಿತಿಯ ಕ್ರಮವನ್ನು ಹೊಂದಿದೆ. 3 ಪರಿಭ್ರಮಣ ಸಮಮಿತಿಯ ಕ್ರಮ ಹೊಂದಿದೆ. ಈಗ ನಾವು ಮೂರನೇ ಪ್ರಶ್ನೆಯನ್ನ ನೋಡೋಣ. ಪ್ರಶ್ನೆ 3, ರೇಖಾ ಸಮಮಿತಿ ಇಲ್ಲದ ಪರಿಭ್ರಮಣ ಸಮಮಿತಿ ಕ್ರಮ ಒಂದಕ್ಕಿಂತ ಹೆಚ್ಚು ಇರುವ ಚತುರ್ಭುಜ. ಇಲ್ಲಿ ರೇಖಾ ಸಮಮಿತಿ ಇಲ್ಲದಿರುವ ಮತ್ತು ಪರಿಭ್ರಮಣ ಸಮಮಿತಿಯ ಕ್ರಮ ಒಂದಕ್ಕಿಂತ ಹೆಚ್ಚು ಇರುವ ಚತುರ್ಭುಜವನ್ನು ನಾವು ಈಗ ರಚಿಸಬೇಕು. ಈ ಹೇಳಿಕೆಗೆ ಉದಾಹರಣೆಯಾಗಿ ನಾವು ಸಮಾಂತರ ಚತುರ್ಭುಜವನ್ನು ತೆಗೆದುಕೊಂಡಿದ್ದೇವೆ. ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜವು ರೇಖಾ ಸಮಮಿತಿಯನ್ನ ಹೊಂದಿಲ್ಲ. ರೇಖಾ ಸಮಮಿತಿ ಹೊಂದಿಲ್ಲ ಮತ್ತು ಪರಿಭ್ರಮಣ ಸಮಮಿತಿಯ ಕ್ರಮ ಇದಕ್ಕೆ ಒಂದಕ್ಕಿಂತ ಹೆಚ್ಚಿದೆ. ಪರಿಭ್ರಮಣ ಸಮಮಿತಿಯ ಕ್ರಮ ಒಂದಕ್ಕಿಂತ ಹೆಚ್ಚಿದೆ. ಪ್ರಶ್ನೆ 4, ರೇಖಾ ಸಮಮಿತಿ ಹೊಂದಿರುವ ಆದರೆ ಪರಿಭ್ರಮಣ ಸಮಮಿತಿ ಕ್ರಮ ಒಂದಕ್ಕಿಂತ ಹೆಚ್ಚು ಇಲ್ಲದ ಚತುರ್ಭುಜ. ಈಗ ನಾವು ಈ ಹೇಳಿಕೆಗೆ ಒಂದು ಉದಾಹರಣೆ ಚಿತ್ರವನ್ನ ಬಿಡಿಸೋಣ. ಇಲ್ಲಿ ನಾಲ್ಕನೇ ಹೇಳಿಕೆಗೆ ಉದಾಹರಣೆಯಾಗಿ ನಾವು ತ್ರಾಪಿಜ್ಯವನ್ನ ತೆಗೆದುಕೊಂಡಿದ್ದೇವೆ. ತ್ರಾಪಿಜ್ಯ ಇದು ರೇಖಾ ಸಮಮಿತಿ ಹೊಂದಿದೆ. ಇದು ರೇಖಾ ಸಮಮಿತಿ ಹೊಂದಿದೆ. ಇಲ್ಲಿ ಪರಿಭ್ರಮಣ ಸಮಮಿತಿಯ ಕ್ರಮ ಹೆಚ್ಚು ಇಲ್ಲ, ಆದ್ದರಿಂದ ಇಲ್ಲಿ ಪರಿಭ್ರಮಣ ಸಮಮಿತಿಯ ಕ್ರಮ ಪರಿಭ್ರಮಣ ಸಮಮಿತಿಯ ಕ್ರಮ ಒಂದಕ್ಕಿಂತ ಹೆಚ್ಚು ಇಲ್ಲ. ಇಲ್ಲಿ ಒಂದಕ್ಕಿಂತ ಹೆಚ್ಚು ಇಲ್ಲ ಎಂದರೆ ಈ ತ್ರಾಪಿಜ್ಯವನ್ನು ನಾವು ಪೂರ್ಣ ಕೋನದಲ್ಲಿರಿಸಿದಾಗ ಈ ತ್ರಾಪಿಜ್ಯ ಒಂದೇ ಕೋನದಲ್ಲಿ ಸಮಮಿತಿಯನ್ನು ಹೊಂದಿದೆ. ಆದ್ದರಿಂದ ಇದು ಪರಿಭ್ರಮಣಾ ಸಮಮಿತಿಯ ಕ್ರಮವನ್ನು ಒಂದಕ್ಕಿಂತ ಹೆಚ್ಚು ಹೊಂದಿಲ್ಲ. ಪ್ರಶ್ನೆ 3, ಚಿತ್ರವೊಂದಕ್ಕೆ ಒಂದಕ್ಕಿಂತ ಹೆಚ್ಚು ರೇಖಾ ಸಮಮಿತಿಗಳಿದ್ದರೆ ಅದಕ್ಕೆ ಒಂದಕ್ಕಿಂತ ಹೆಚ್ಚಿನ ಕ್ರಮದ ಪರಿಭ್ರಮಣಾ ಸಮಮಿತಿ ಇರಲು ಸಾಧ್ಯವೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಹೌದು, ಚಿತ್ರಕ್ಕೆ ಒಂದಕ್ಕಿಂತ ಹೆಚ್ಚು ರೇಖಾ ಸಮಮಿತಿಗಳಿದ್ದರೆ ಅದಕ್ಕೆ ಒಂದಕ್ಕಿಂತ ಹೆಚ್ಚಿನ ಕ್ರಮದ ಪರಿಭ್ರಮಣಾ ಸಮಮಿತಿ ಇರುತ್ತದೆ. ಆದ್ದರಿಂದ ಇಲ್ಲಿ ನಾವು ಹೌದು, ಸಾಧ್ಯವಿದೆ ಎಂದು ಉತ್ತರಿಸಬೇಕು. ಪ್ರಶ್ನೆ ನಂಬರ್ 4, ಬಿಟ್ಟ ಸ್ಥಳ ತುಂಬಿರಿ. ಇಲ್ಲಿ ಆಕೃತಿಗಳ ಹೆಸರನ್ನು ಕೊಟ್ಟಿದ್ದಾರೆ. ಈ ಆಕೃತಿಗೆ ನಾವು ಪರಿಭ್ರಮಣಾ ಕೇಂದ್ರ, ಪರಿಭ್ರಮಣೆಯ ಕ್ರಮ ಮತ್ತು ಪರಿಭ್ರಮಣಾ ಕೋನವನ್ನು ಬರೆಯಬೇಕು. ಮೊದಲನೇ ಆಕೃತಿ ಚೌಕ. ಚೌಕದಲ್ಲಿ ಪರಿಭ್ರಮಣಾ ಕೇಂದ್ರ ಇಲ್ಲಿ ಕರ್ಣ ಛೇದಿಸುವ ಜಾಗದಲ್ಲಿ ಬರುತ್ತದೆ. ಆದ್ದರಿಂದ ಇಲ್ಲಿ ಪರಿಭ್ರಮಣಾ ಕೇಂದ್ರವನ್ನು ನಾವು ಕರ್ಣ ಛೇದಿಸುವ ಬಿಂದು ಎಂದು ಬರೆಯೋಣ. ಕರ್ಣ ಛೇದಿಸುವ ಬಿಂದು. ಇಲ್ಲಿ ಚೌಕದಲ್ಲಿ ನಾವು ಕರ್ಣಗಳನ್ನು ಕೂಡಿಸಿದಾಗ ಇದು ಮಧ್ಯಬಿಂದು ಆಗುತ್ತದೆ. ಪರಿಭ್ರಮಣಾ ಕೇಂದ್ರವು ಈ ಮಧ್ಯಭಾಗದಲ್ಲಿ ಇರುತ್ತದೆ. ಆದ್ದರಿಂದ ನಾವು ಪರಿಭ್ರಮಣಾ ಕೇಂದ್ರವನ್ನು ಕರ್ಣ ಛೇದಿಸುವ ಬಿಂದು ಎಂದು ಬರೆಯಬೇಕು. ಆಯತ, ಇಲ್ಲಿ ಪರಿಭ್ರಮಣಾ ಕೇಂದ್ರ ಆಯತದಲ್ಲೂ ಕೂಡ ಕರ್ಣ ಛೇದಿಸುವ ಬಿಂದು ಆಗಿರುತ್ತದೆ. ಕರ್ಣ ಛೇದಿಸುವ ಬಿಂದು. ವಜ್ರಾಕೃತಿ, ವಜ್ರಾಕೃತಿಯಲ್ಲೂ ಕೂಡ ಕರ್ಣ ಛೇದಿಸುವ ಬಿಂದು. ಕರ್ಣಗಳು ಛೇದಿಸುವ ಬಿಂದುವಿನಲ್ಲಿ ಈ ಮೂರು ಆಕೃತಿಗಳ ಪರಿಭ್ರಮಣಾ ಕೇಂದ್ರವಿರುತ್ತದೆ. ಸಮಬಾಹು ತ್ರಿಭುಜ, ಮಧ್ಯರೇಖೆಗಳು ಸಂಧಿಸುವ ಬಿಂದುವಿನಲ್ಲಿ ಪರಿಭ್ರಮಣಾ ಕೇಂದ್ರವಿರುತ್ತದೆ. ಮಧ್ಯರೇಖೆ ಛೇದಿಸುವ ಬಿಂದು. ನಿಯತ ಷಡ್ಭುಜಾಕೃತಿ, ಇಲ್ಲಿ ನಿಯತ ಷಡ್ಭುಜಾಕೃತಿಯಲ್ಲಿ ಕರ್ಣಗಳು ಛೇದಿಸುವ ಬಿಂದುವಾಗಿರುತ್ತದೆ. ಕರ್ಣಗಳು ಛೇದಿಸುವ ಬಿಂದು.
ವೃತ್ತ, ವೃತ್ತದಲ್ಲಿ ಪರಿಭ್ರಮಣ ಕೇಂದ್ರ ವೃತ್ತ ಕೇಂದ್ರವಾಗಿರುತ್ತದೆ. ಇಲ್ಲಿ ಅರ್ಧ ವೃತ್ತದಲ್ಲೂ ಕೂಡ ಪರಿಭ್ರಮಣ ಕೇಂದ್ರ ವೃತ್ತ ಕೇಂದ್ರವೇ ಆಗಿರುತ್ತದೆ. ವೃತ್ತ ಕೇಂದ್ರ. ಈಗ ನಾವು ಆಕೃತಿಗಳ ಪರಿಭ್ರಮಣೆಯ ಕ್ರಮವನ್ನು ಬರೆಯೋಣ. ಚೌಕದಲ್ಲಿ ಪರಿಭ್ರಮಣೆಯ ಕ್ರಮ 4, ಆಯತದಲ್ಲಿ 2, ವಜ್ರಾಕೃತಿಯಲ್ಲೂ ಕೂಡ 2, ಸಮಬಾಹು ತ್ರಿಭುಜದಲ್ಲಿ 3, ನಿಯತ ಷಡ್ಭುಜಾಕೃತಿಯಲ್ಲಿ 6, ವೃತ್ತದಲ್ಲಿ ಅಸಂಖ್ಯಾತ. ವೃತ್ತದಲ್ಲಿ ನಾವು ಪರಿಭ್ರಮಣೆಯ ಕ್ರಮವನ್ನು ಅಸಂಖ್ಯಾತ ಎಂದು ಬರೆಯಬೇಕು. ಅರ್ಧ ವೃತ್ತದಲ್ಲಿ ಪರಿಭ್ರಮಣೆಯ ಕ್ರಮ 1 ಆಗಿರುತ್ತದೆ. ಈಗ ನಾವು ಆಕೃತಿಗಳ ಪರಿಭ್ರಮಣಾ ಕೋನವನ್ನು ಬರೆಯೋಣ. ಚೌಕದಲ್ಲಿ ಪರಿಭ್ರಮಣಾ ಕೋನ 90 ಡಿಗ್ರಿ, ಆಯತದಲ್ಲಿ 180 ಡಿಗ್ರಿ, ವಜ್ರಾಕೃತಿಯಲ್ಲೂ ಕೂಡ 180 ಡಿಗ್ರಿ. ಇಲ್ಲಿ ಸಮಬಾಹು ತ್ರಿಭುಜದಲ್ಲಿ 120 ಡಿಗ್ರಿ, ನಿಯತ ಷಡ್ಭುಜಾಕೃತಿಯಲ್ಲಿ 60 ಡಿಗ್ರಿ, ವೃತ್ತದಲ್ಲಿ ಯಾವುದೇ ಕೋನ ಎಂದು ಬರೆಯಬಹುದು. ಇದು ಎಲ್ಲ ಕೋನದಲ್ಲಿಯೂ ಕೂಡ ಪರಿಭ್ರಮಣೆಯ ಕ್ರಮವನ್ನು ಹೊಂದಿದೆ. ಆದ್ದರಿಂದ ಪರಿಭ್ರಮಣಾ ಕೋನವನ್ನು ನಾವು ಯಾವುದೇ ಕೋನದಲ್ಲಿ ಬೇಕಾದರೂ ಸೂಚಿಸಬಹುದಾಗಿದೆ. ಯಾವುದೇ ಕೋನ. ಅರ್ಧವೃತ್ತ 360 ಡಿಗ್ರಿಯಾಗಿದೆ. ಇಲ್ಲಿ ನಾವು ಪರಿಭ್ರಮಣಾ ಕೋನವನ್ನು ಕಂಡುಹಿಡಿಯುವಾಗ ಪರಿಭ್ರಮಣೆಯ ಕ್ರಮವನ್ನು ನೋಡಬೇಕು. ಇಲ್ಲಿ 360ಕ್ಕೆ ನಾವು 4ರಿಂದ ಭಾಗಿಸಿದಾಗ 90 ಡಿಗ್ರಿ ಬರುತ್ತದೆ. ಅದೇ 360ಕ್ಕೆ 2ರಿಂದ ಭಾಗಿಸಿದಾಗ 180, 360ಕ್ಕೆ 2ರಿಂದ ಭಾಗಿಸಿದಾಗ 180, 360ಕ್ಕೆ 3ರಿಂದ ಭಾಗಿಸಿದಾಗ 120, 360ಕ್ಕೆ 6ರಿಂದ ಭಾಗಿಸಿದಾಗ 60. ಇಲ್ಲಿ ವೃತ್ತಕ್ಕೆ ಯಾವುದೇ ಕೋನವಿಲ್ಲ, ಎಲ್ಲ ಕೋನದಲ್ಲೂ ಕೂಡ ಇದು ಪರಿಭ್ರಮಣೆಯನ್ನು ಹೊಂದಿರುತ್ತದೆ. ಅರ್ಧ ವೃತ್ತ ಎಂದರೆ ನಾವು 360ಕ್ಕೆ 1ರಿಂದ ಭಾಗಿಸಿದಾಗ ಮತ್ತೆ ಇಲ್ಲಿ 360 ಬಂದಿದೆ. ಪರಿಭ್ರಮಣಾ ಕೋನವನ್ನು ನಾವು 360ರಿಂದ ಪರಿಭ್ರಮಣೆಯ ಕ್ರಮವನ್ನು ಭಾಗಿಸಿದಾಗ ಇಲ್ಲಿ ಕೋನವನ್ನು ಕಂಡುಹಿಡಿಯಬಹುದಾಗಿದೆ. ಪ್ರಶ್ನೆ 5, ಒಂದಕ್ಕಿಂತ ಹೆಚ್ಚು ಕ್ರಮದ ಪರಿಭ್ರಮಣಾ ಸಮಮಿತಿ ಮತ್ತು ರೇಖಾ ಸಮಮಿತಿಯನ್ನು ಹೊಂದಿರುವ ಚತುರ್ಭುಜಗಳನ್ನು ಹೆಸರಿಸಿ ಎಂದು ಕೊಟ್ಟಿದ್ದಾರೆ. ಒಂದಕ್ಕಿಂತ ಹೆಚ್ಚು ಕ್ರಮದ ಪರಿಭ್ರಮಣಾ ಸಮಮಿತಿ ಮತ್ತು ರೇಖಾ ಸಮಮಿತಿ ಹೊಂದಿರುವ ಚತುರ್ಭುಜಗಳು ಚೌಕ ಮತ್ತು ಆಯತ. ಚೌಕ ಮತ್ತು ಆಯತ.
ಪ್ರಶ್ನೆ ನಂಬರ್ 6, ಕೇಂದ್ರದ ಸುತ್ತ 60 ಡಿಗ್ರಿ ಕೋನದಲ್ಲಿ ತಿರುಗಿಸಿದಾಗ ಚಿತ್ರವೊಂದು ಮೂಲ ಸ್ಥಾನದಲ್ಲಿದ್ದಂತೆಯೇ ಕಾಣುತ್ತದೆ. ಇನ್ನುಳಿದ ಯಾವ ಕೋನಗಳಲ್ಲಿ ಚಿತ್ರವು ಹೀಗೆಯೇ ಕಾಣುತ್ತದೆ ಎಂದು ಕೇಳುತ್ತಿದ್ದಾರೆ. ಈಗ ನಾವು 60 ಡಿಗ್ರಿ ಕೋನದಲ್ಲಿ ತಿರುಗಿಸಿದಾಗ ಚಿತ್ರ ಮೂಲ ಸ್ಥಾನದಲ್ಲಿದ್ದಂತೆ ಕಾಣುತ್ತಿದೆ ಎಂದರೆ ಈಗ ನಾವು 360ನ್ನು 60ರಿಂದ ಭಾಗಿಸೋಣ. 360ರಿಂದ 60ನ್ನು ಭಾಗಿಸೋಣ. ಇಲ್ಲಿ ಅರವತ್ತೊಂದ್ಲೆ ಅರವತ್ತಾರಲೆ ಈಕ್ವಲ್ಸ್ ಟು 6 ಬಂದಿದೆ. ಇಲ್ಲಿ 6 ಬಂದಿದ್ದರಿಂದ ಇದು ಷಡ್ಭುಜಾಕೃತಿಯಾಗಿದೆ. ಇದು ಷಡ್ಭುಜಾಕೃತಿ ಅಂದರೆ ಇದು 6 ಬಾಹುಗಳಿರುವ ಆಕೃತಿಯಾದ್ದರಿಂದ ನಾವು ಷಡ್ಭುಜಾಕೃತಿ ಎಂದು ಬರೆಯಬಹುದು. ಇಲ್ಲಿ ಪೂರ್ಣ ಕೋನಕ್ಕೆ ನಾವು ಅದರ ಪರಿಭ್ರಮಣ ಕೋನವನ್ನು ಭಾಗಿಸಿದ್ದೇವೆ. ಇಲ್ಲಿ ಬಾಹುಗಳ ಸಂಖ್ಯೆ ಬಂದಿದೆ. ಈಗ ನಾವು ಮುಂದಿನ ಕೋನಗಳನ್ನು ಕಂಡುಹಿಡಿಯುವಾಗ 60ಕ್ಕೆ 60ನ್ನು ಕೂಡಿಸುತ್ತಾ ಹೋಗಬೇಕು. ಮೊದಲನೇ ಕೋನ 60, ಎರಡನೇ ಕೋನ 60 ಪ್ಲಸ್ 60 120 ಡಿಗ್ರಿ. 60ನ್ನು 3 ಬಾರಿ ಕೂಡಿಸಿದಾಗ 180, 4 ಬಾರಿ ಕೂಡಿಸಿದಾಗ 240, 5 ಬಾರಿ ಕೂಡಿಸಿದಾಗ 300, 6 ಬಾರಿ ಕೂಡಿಸಿದಾಗ 360 ಡಿಗ್ರಿ ಬಂದಿದೆ. ಆದ್ದರಿಂದ ಈ ಕೋನಗಳಲ್ಲಿ ಚಿತ್ರವು ಮೊದಲಿನಂತೆ ಕಾಣುತ್ತಿದೆ. ಈಗ ನಾವು ಆದ್ದರಿಂದ ಈ ಕೋನಗಳಲ್ಲಿ ಚಿತ್ರವು ಮೊದಲಿನಂತೆ ಕಾಣಿಸುತ್ತಿದೆ ಎಂದು ಬರೆಯಬೇಕು. ಮೊದಲಿನಂತೆ ಕಾಣಿಸುತ್ತದೆ. ಪ್ರಶ್ನೆ ನಂಬರ್ 7, ಪರಿಭ್ರಮಣಾ ಕೋನವು 45 ಡಿಗ್ರಿ ಮತ್ತು 17 ಡಿಗ್ರಿ ಇದ್ದಾಗ ಕ್ರಮ 1ಕ್ಕಿಂತ ಹೆಚ್ಚು ಇರುವ ಪರಿಭ್ರಮಣಾ ಸಮಮಿತಿಯನ್ನು ನಾವು ಪಡೆಯಬಹುದೇ ಎಂದು ಕೇಳುತ್ತಿದ್ದಾರೆ. ಈಗ ನಾವು ಪರಿಭ್ರಮಣಾ ಸಮಮಿತಿಯನ್ನು ಪಡೆಯಬಹುದೇ ಎಂದು ಕಂಡುಹಿಡಿಯುವಾಗ 360ಕ್ಕೆ 45ರಿಂದ ಮತ್ತು 360ಕ್ಕೆ 17ರಿಂದ ಭಾಗಿಸಬೇಕು. ಪೂರ್ಣವಾಗಿ ಭಾಗವಾದರೆ ಇಲ್ಲಿ ಈ ಕೋನವು 1ಕ್ಕಿಂತ ಹೆಚ್ಚು ಪರಿಭ್ರಮಣಾ ಸಮಮಿತಿಯನ್ನು ಹೊಂದಿದೆ. ಮೊದಲನೆಯದಾಗಿ 45 ಡಿಗ್ರಿ. ಈಗ ನಾವು 360ಕ್ಕೆ 45ರಿಂದ ಭಾಗಿಸಬೇಕು. 45 ಭಾಗಿಸು 360. ಇಲ್ಲಿ ನಲವತ್ತೈದೆಂಟ್ಲೆ 360 ಆಗುತ್ತದೆ. ಆದ್ದರಿಂದ ಇಲ್ಲಿ 45 ಡಿಗ್ರಿ ಕೋನದಲ್ಲಿ ನಾವು 8 ಪರಿಭ್ರಮಣಾ ಸಮಮಿತಿಯನ್ನು ನೋಡಬಹುದು. ಇಲ್ಲಿ ಪೂರ್ಣ ಕೋನವನ್ನು ನೋಡಿದಾಗ 45ರ 8 ಕೋನಗಳನ್ನು ನಾವು ನೋಡಬಹುದಾಗಿದೆ. ಇಲ್ಲಿ ಈ ಎಲ್ಲ ಕೋನಗಳ ಅಳತೆ 45 ಡಿಗ್ರಿ ಆಗಿರುತ್ತದೆ. ಈ ಎಲ್ಲ ಕೋನಗಳು ಕೂಡ 45 ಡಿಗ್ರಿ ಆಗಿದೆ. ಆದ್ದರಿಂದ ಇಲ್ಲಿ 45 ಡಿಗ್ರಿ ಕೋನವು ಒಂದಕ್ಕಿಂತ ಹೆಚ್ಚು ಇರುವ ಪರಿಭ್ರಮಣಾ ಸಮಮಿತಿಯನ್ನು ಹೊಂದಿದೆ. ಆದ್ದರಿಂದ 45 ಡಿಗ್ರಿ ಇದ್ದಾಗ ಒಂದಕ್ಕಿಂತ ಹೆಚ್ಚು ಪರಿಭ್ರಮಣಾ ಸಮಮಿತಿ ಪಡೆಯಬಹುದು. ಪರಿಭ್ರಮಣ ಸಮಮಿತಿ ಪಡೆಯಬಹುದಾಗಿದೆ. ಈಗ ನಾವು 17 ಡಿಗ್ರಿಯನ್ನು ನೋಡೋಣ. 17 ಡಿಗ್ರಿ 360 ಭಾಗಿಸು 17, 17 360, 17 17 ಎರಡಲೆ 34. ಇಲ್ಲಿ 6ರಲ್ಲಿ 4ನ್ನು ಕಳೆದಾಗ 2, ಮುಂದಿನ ಸಂಖ್ಯೆ 0, 3ರಲ್ಲಿ 3ನ್ನು ಕಳೆದಾಗ 0 ಬಂದಿದೆ. 17 ಒಂದಲೇ 17, 20ರಲ್ಲಿ 17ನ್ನು ಕಳೆದಾಗ 3 ಉಳಿದಿದೆ. ಆದ್ದರಿಂದ ಇಲ್ಲಿ ನಾವು 17 ಡಿಗ್ರಿಯನ್ನು ತೆಗೆದುಕೊಂಡಾಗ 360ರಿಂದ ಪೂರ್ಣವಾಗಿ ಭಾಗವಾಗುತ್ತಿಲ್ಲ. ಇಲ್ಲಿ ನಾವು ಒಂದಕ್ಕಿಂತ ಹೆಚ್ಚು ಪರಿಭ್ರಮಣಾ ಸಮಮಿತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಇಲ್ಲಿ 17 ಡಿಗ್ರಿ ಕೋನದಲ್ಲಿ ಒಂದಕ್ಕಿಂತ ಹೆಚ್ಚು ಪರಿಭ್ರಮಣಾ ಸಮಮಿತಿ ಪಡೆಯಲು ಸಾಧ್ಯವಿಲ್ಲ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ 13 ಘನಾಕೃತಿಗಳು ಪಾಠದ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.